ಹೇ ಎವ್ರಿವನ್, ಹೇಗಿದ್ದಾರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಾನು ಸಖತ್ತಾಗಿದ್ದೀನಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಂದುಬಿಟ್ಟು ಇದು ನಮ್ಮ ಉತ್ತರಕರ್ನಾಟಕದ Special ಶೇಂಗಾ ಸಾರು ಅಥವಾ ಕಡಲೆ ಬೀಜ, ನಿಮ್ಮ ಸ ಕಡಲೆ ಬೀಜದ ಸಾಂಬಾರು ಅಂತಾರೆ. ಸೊ ಹೇಗೆ ರೆಡಿ ಮಾಡಬೇಕು, ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಬಿಫೋರ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ನಾನು ಮಾಡೋ ರೆಸಿಪಿ ಎಲ್ಲ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಒಂದು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿದರೆ ಏನೇನೆಲ್ಲ ಅದು. ಮೊದಲಿಗೆ ಒಂದು ಬಾಣಲಿಗೆ ಒಂದು ಒಂದು ಬೊಗಣಿ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಬೇಕು. ಜೀರಿಗೆ ಹಿಂಗೆ ಹಾಕಿದ ಮೇಲೆ ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೆ ಫ್ರೈ ಮಾಡ್ಕೋಬೇಕು. ನಮ್ಮ ಉತ್ತರಕರ್ನಾಟಕ Special ಮಸಾಲೆ ಖಾರ, ಮಸಾಲೆ ಖಾರ ಹಾಕ್ತೀವಿ ನೋಡಿರಿ ನಾವು ಇದಕ್ಕೆ. ಇದು ಇಲ್ಲಿ ಉತ್ತರಕರ್ನಾಟಕ ಇದಿರಲಿಲ್ಲ ಅಂದರೆ ಅಡುಗೆನೇ ಆಗೋದಿಲ್ಲ ಈ ಮಸಾಲೆ ಖಾರ. ಸೊ ಮಸಾಲೆ ಖಾರ ಹಾಕಿ ಸ್ವಲ್ಪ ಮತ್ತಿಟ್ಟು ಫ್ರೈ ಮಾಡ್ಕೋಬೇಕು. ಮೀನ್ಸ್ ಕಲಿಸ್ಕೊಡ್ರಿ ಚೆನ್ನಾಗಿ. ಒಂದು ಸಣ್ಣ ಚಮಚಲಿ ನಿಂಬೆಹಣ್ಣಿನ ರಸ ಹಾಕಬೇಕು. ಹಾಕಿ ಮತ್ತೆ ಕೈ ಆಡಿಸ್ಬೇಕು ನೋಡಿ. ಇವಾಗ ರುಚಿ ತಪ್ಪ ತಕ್ಕಷ್ಟು ಉಪ್ಪು ಹಾಕಿರಿ. ಹಾಕಿ ಮತ್ತೆ ಕಲಸ್ರಿ. ಒಲೆ ಮೇಲೆ ಇಟ್ಟಿರೋದೆಲ್ಲ ಕುದಿಸ್ಕೊಂಡ್ಮೇಲೆ ನಾವು ಮೊದಲೇ ಮಿಕ್ಸಿಗೆ ಹಾಕ್ಕೊಂಡಿರೋದನ್ನು ಹಾಕ್ಕೋಬೇಕು. ಇವಾಗ ಇದಕ್ಕೆ ಏನೇನು ಮಿಕ್ಸಿ ಹಾಕ್ಕೊಂಡಿದ್ದೀನಿ ಹೇಳ್ತೀನಿ. ಸ್ಟಾರ್ಟಿಂಗ್ ವಿಡಿಯೋದಲ್ಲೇ ಮಿಕ್ಸಿ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಅವ್ರು ಹೇಳ್ತೀನಿ. ಇದು ಮೇನ್ ಬೇಕಾಗಿರೋದನ್ನೇ ಶೇಂಗಾ, ಮೀನ್ಸ್ ಕಡಲೆ ಬೀಜ. ಸೊ ಕಡಲೆ ಬೀಜ ಹುರಿದಿಟ್ಕೊಂಡು ಸ್ವಲ್ಪ ಪ ಸೊಪ್ಪೆ ಎಲ್ಲ ತೆಗೆದು ಹಾಕ್ಕೋಬೇಕು. ಮಿಕ್ಸಿ ಜಾರ್ಗೆ ಶೇಂಗಾ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಅಲ್ಲ, ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಅವು ಹುರಿದಿಟ್ಕೊಂಡಿದ್ವಲ್ಲ ಉಳ್ಳಿಗಡ್ಡೆ ಇದು ಅದೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡು ಇದಕ್ಕೆ ಹಾಕ್ಕೋಬೇಕು, ತೋರಿಸಿದ್ವಲ್ಲ ಆವಾಗಲೇ.
ನೆಕ್ಸ್ಟ್ ಒಂದು ಸ್ವಲ್ಪ ನೀರು ಹಾಕಿ, ಎಷ್ಟು ಬೇಕು ನಿಮ್ಮ ಕನ್ಸಿಸ್ಟೆನ್ಸಿ ಅಷ್ಟು ನೀರು ಹಾಕಿ, ಕೊತ್ತಂಬರಿ ಹಾಕಿ ಕುದಿಲಿಕ್ಕೆ ಇಡಬೇಕು. ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಕುದ್ರೆ ನಮ್ಮ ಸಾಂಬಾರು ರೆಡಿ ಆಗಿಬಿಡುತ್ತೆ. ಈ ಸಾಂಬಾರು ಅನ್ನದ ಜೊತೆ ಚೆನ್ನಾಗಿರುತ್ತೆ ಹಾಗೂ ಚಪಾತಿನೂ ಚೆನ್ನಾಗಿ ಅನಿಸುತ್ತೆ.
ಎಲ್ಲ ಈ ವಿಡಿಯೋ ಇಷ್ಟ ಆಯಿತು.
ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.